Subscribe to my channel.
Hello guys, ಎಲ್ಲರಿಗೂ Bharath Bhargav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬಾ ಜನ ಗಣಪತಿ ವಿಡಿಯೋಸ್ ತುಂಬಾ ಲೆಂತಿ ವಿಡಿಯೋ ಬೇಕು, ಗಣಪತಿಗಳು ಬಾ ಎಷ್ಟು ಗಣಪತಿ ಇದಾವೆ ನಾವು ನೋಡಿಲ್ಲ, ಏನು ಎತ್ತ ಅಂತ ಎಲ್ಲ ಕೇಳ್ತಿದ್ರೆ ಅವರಿಗೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಆ್ಯಂಡ್ ಬುಕ್ಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಆಗಲೇ, ಬಂದು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಗಣಪತಿಗಳು ಇವತ್ತು ಯಾವ್ಯಾವ ಇದಾವೆ ಏನು ಎತ್ತ ಅಂತ ತೋರಿಸ್ತೀನಿ, ಎಷ್ಟಡಿ ಗಣಪತಿಗಳು, ಆ, ಮತ್ತೆ ರೇಟ್ ಎಲ್ಲ ಗೊತ್ತಿಲ್ಲ, ರೇಟಿಂದು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಬರುತ್ತೆ. ಇವಾಗ ಜಸ್ಟ್ ಗಣಪತಿಗಳು ಎಷ್ಟಿದಾವೆ, ಏನು ಯಾವ ಥರ ಇದಾವೆ, ಎಷ್ಟಡಿ ಗಣಪತಿಗಳು ಇದಾವೆ, ಯಾವ್ಯಾವ ಅಲ್ಲೇ ಫಿನಿಶಿಂಗ್ ಆಗಿದ್ದಾವೆ ಆ್ಯಂಡ್ ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವತ್ತು ಒಂದು ಅರ್ಧ ಗಣಪತಿ ವಿಡಿಯೋಗಳು ಗಣಪತಿಗಳನ್ನ ತೋರಿಸ್ತೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಗಣಪತಿಗಳು ತೋರಿಸ್ತೀನಿ. ಸುಮಾರು ಒಂದು ನೂರ ಅರವತ್ತು ನೂರ ಎಪ್ಪತ್ತು ಗಣಪತಿ ಅದಾವೆ ಇಲ್ಲಿ. ಸೊ ಹಂಗಾಗಿ ಇವತ್ತು ಎಷ್ಟಾಗುತ್ತೋ ಅಷ್ಟು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಇದೇ ಥರ. ಆ್ಯಂಡ್ ನೆಕ್ಸ್ಟ್ ಕಂಟೆಂಟ್ಗಳು ಇನ್ನೇನು ಇವಾಗ ಅಲ್ಲೇ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದಾವೆ ನನ್ನವು. ಸೊ ಹಂಗಾಗಿ ಎಕ್ಸಾಮಲ್ಲಿ ಇದ್ದೀನಿ, ಹಂಗಾಗಿ ವೀಡಿಯೋಸ್ಗಳು ಬಿಡ್ತಿಲ್ಲ. ನೆಕ್ಸ್ಟ್ ಜೂ ಜುಲೈ ಒಂದನೇ ತಾರೀಕಿಂದ ಪಕ್ಕಾ ವೀಡಿಯೋಸ್ಗಳು ಹಿಂದೂ ಮಹಾಗಣಪತಿ ಅಪ್ಡೇಟ್ಗಳು ಬರ್ತಾನೆ ಇರ್ತವೆ. ಸೊ ಹಂಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಬೇಗ ನೋಟಿಫಿಕೇಶನ್ ಸಿಗುತ್ತೆ ನಿಮಗೆ. ಹಂಗಾಗಿ ಇವಾಗ ನೀವೇನು ನನ್ನ ಹಿಂದೆ ಎಲ್ಲ ನೋಡ್ತಿದ್ದೀರೋ, ಇಲ್ಲೆಲ್ಲ ಸುತ್ತಮುತ್ತಲೆಲ್ಲ ನೋಡ್ತಿದ್ದೀರೋ, ಇವೆಲ್ಲ ಒಂದು ಐದು ಅಡಿ ಗಣಪತಿ, ನಾಲ್ಕು ಅಡಿ ಗಣಪತಿ, ನಾ ಐದು ಅಡಿ ಗಣಪತಿ, ಇವೆಲ್ಲ ಐದರಿಂದ ಆರು ಅಡಿ ಗಣಪತಿಗಳು ನೀವು ನೋಡ್ತಿರೋದು. ಆ ಐದು ಅಡಿ ಗಣಪತಿಗಳು ಇದಾವೆ. ಆಲ್ಮೋಸ್ಟ್ ಆಲ್ ಸಣ್ಣ ಸಣ್ಣ ಏರಿಯಾದಲ್ಲಿ ಕೂರ್ಸೋ ಗಣಪತಿಗಳು. ಆಲ್ಮೋಸ್ಟ್ ಆಲ್ ಪಂಚ ವರ್ಕ್ ಆಗಿರ್ಬೋದು, ಆ, ಪ್ರತಿಯೊಂದು ಆಗಿದೆ. ಇನ್ನು ಸ್ಟೋನ್ ವರ್ಕ್ ಒಂದು ಆಗಿಲ್ಲ. ನೀವು ನೋಡ್ತಿರ್ಬೋದು ಎಲ್ಲದೂ ಸಿಂಹಾಸನದ ಮೇಲೆ ಇಲ್ಲೇ ನೋಡ್ತಿದ್ರಲ್ಲ, ನೀವೇನ್ ಈ ಸರೌಂಡಿಂಗ್ ಒಳಗೆ ಈ ಒಂದು ಗೋಡನಲ್ಲಿ ನೋಡ್ತಿದ್ದೀರೋ, ಇದಷ್ಟು ಬಂದ್ಬಿಟ್ಟು ಆ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿ. ಹಂಗೆ ಸಿಂ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಐದು ಅಡಿ ಗಣಪತಿಗಳು ಏನದಾವಲ್ಲ, ಸಿಂಹಾಸನದ ಮೇಲೆ ರಾಜನ್ ತರ ಕುಂತಿರೋ ಗಣಪತಿಗಳು ನೀವು ನೋಡ್ತಿರ್ಬೋದು. ಒಂದಕ್ಕಿಂತ ಒಂದು ಅಲ್ಟಿ ಇದಾವೆ. ಅಂಡ್ ಅದರ ಏನ ಅಂತಂದ್ರೆ ಕುತ್ಕೊಂಡಿರೋ ಸ್ಟೈಲ್ ಹೆಚ್ಚು ಕಮ್ಮಿ ಆಗಿದಾವೆ, ಅಂದ್ರೆ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕುಂತಿದಾವೆ. ಆ ಗಣಪತಿಗಳನ್ನೆಲ್ಲ ಇಲ್ಲಿ ನೋಡ್ತಿದ್ರ ನೀವು ನೋಡ್ತಿರ್ಬೋದು. ಇದ್ರದ್ದು ಒಂದ್ ಸೆಟ್ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ. ಆತ ನಿಮ್ಗೆ ಕಾಯ್ತದಾನೆ ನಿಮ್ಮ ಗೈಸ್. ಇವಾಗ ನೀವು ನೋಡಿದ್ರಲ್ಲ, ಇವಿಷ್ಟು ಬಂದ್ಬಿಟ್ಟು ಆ ಐದಡಿ ಗಣಪತಿಗಳು, ಎಲ್ಲ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿಗಳು. ಈಗ ತೋರಿಸೋ ನಿಮಗೆ ಸುಮಾರು ಒಂದು ಹತ್ತಡಿ ಗಣಪತಿಗಳು, ಎಂಟಡಿ ಗಣಪತಿ ಇದಾವೆ. ಪ್ರಭೋಳಿ ಎಲ್ಲ ಸೇರ್ಸಿದ್ರೆ ಹತ್ತಡಿ ಗಣಪತಿ ಆಗುತ್ತೆ. ಇಲ್ಲಿ ಇದು ಕೂಡ ಐದಡಿ ಐದಡಿ ಗಣಪತಿ ಇದಾವೆ. ಇಲ್ಲಿ ಇದು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಒಂದು ವಿಗ್ರಹ ಯಾವ ರೀತಿ ಇರುತ್ತಲ್ಲ ಅದೇ ತರ ಬರುತ್ತೆ ಫಿನಿಶಿಂಗು. ಇದು ತಂದೆಯ ಹೆಗಲ್ ಮೇಲೆ ಕುಂತಿರೋ ಗಣಪತಿ. ಮತ್ತೆ ಇವೆಲ್ಲ ನೋಡ್ತಿರ್ಬೋದು, ಇಲ್ಲಿ ಈ ಲೈನಲ್ಲಿ ಏನ್ ನೋಡ್ತಿದ್ರಲ್ಲ, ಇವೆರಡ್ ಲೈ ಈ ಎರಡ್ ಲೈನಲ್ಲಿ ಆಲ್ಮೋಸ್ಟ್ ಆಲ್ ಆ ಎಂಟಡಿ ಎಂಟರಿಂದ ಒಂಬತ್ತಡಿ ಗಣಪತಿ ಬರುತ್ತೆ. ಅದರಿಂದ ಪ್ರಬೋಳಿಗಳೆಲ್ಲ ಬರ್ತವೆ. ನೀವು ನೋಡ್ತಿರ್ಬೋದು ಇಲ್ಲಿ ಬ್ಯಾಕ್ ಗ್ರೌಂಡ್ ಪ್ರಬೋಳಿಗಳೆಲ್ಲ ಇಟ್ಟಿದ್ದಾರೆ. ನಾಲ್ಕು ಡಿಸೈನ್ ಪ್ರಬೋಳಿಗಳು ಇದಾವೆ. ಅದ್ರಲ್ಲಿ ನೀವು ಯಾವ್ದು ಬೇಕೋ ಆ ಸೆಲೆಕ್ಟ್ ಮಾಡ್ಕೊಂಡು ನೀವು ಇದಕ್ಕೆ ತಗೋಬೇಕಾಗುತ್ತೆ. ಸಪ್ರೇಟ್ ಇರುತ್ತೆ, ಗಣಪತಿ ಜೊತೆಗೆ ಬರಲ್ಲ, ಅದು ಸಪ್ರೇಟ್ ಇರುತ್ತೆ, ಗಣಪತಿ ಅಷ್ಟೇ ಸಪ್ರೇಟ್ ಇರುತ್ತೆ. ನೋಡ್ತಿರ್ಬೋದು ಇಲ್ಲೆಲ್ಲ ಪಂಚವರ್ಕೆಲ್ಲ ತುಂಬಾ ಅಲ್ಟಿಯಾಗಿ ಮಾಡಿದ್ದಾರೆ. ನೆರಿಗೆ ಕೊಟ್ಟಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಅಂದ್ರೆ ತುಂಬಾ ಅಲ್ಟಿಯಾಗಿದ್ದಾವೆ. ಒಂದಕ್ಕಿಂತ ಒಂದ್ ಹೆಚ್ಚಾಗಿ ಒಂಥರ ರಾಜನ್ ತರ ಕುಂತಿರೋ ಗಣಪತಿಗಳು ಎಲ್ಲ. ಇವೇನ್ ಈ ಲೈನಲ್ಲಿ ನೋಡ್ತೀರಾ, ಇವೆಲ್ಲ ಸಿಂಹಾಸನದ ಮೇಲೆ ಕುಂತಿರೋ ಗಣಪತಿಗಳು. ಮತ್ತೆ ಮತ್ತೆ ಇಲ್ಲಿ ನೋಡ್ರಿ, ಇದಾಲೆ ಫಿನಿಶಿಂಗ್ ಆಗಿದೆ, ಅಂದ್ರೆ ಸ್ಟೋನ್ ವರ್ಕ್ ಇನ್ನೂ ಆಗಿಲ್ಲ, ಅಲ್ಲೇ ಕವರ್ ಹಾಕಿ ಇಟ್ಟಿದ್ದಾರೆ. ಸ್ಟೋನ್ ವರ್ಕ್ ಇನ್ನು ನೆಕ್ಸ್ಟ್ ಇನ್ನೊಂದು ಎರಡ್ ಮೂರ್ ದಿನದೊಳಗೆ ಸ್ಟೋನ್ ವರ್ಕ್ ಕೂಡ ಸ್ಟಾರ್ಟ್ ಆಗುತ್ತೆ. ಹಾ ನೆಕ್ಸ್ಟ್ ಆ ಕಡೆ ಲೈನಿಗೆ ಹೋಗೋಣ ಬನ್ನಿ. ಗೈಸ್ ಇಲ್ಲಿ ನೋಡ್ತಿದ್ದೀರಾ, ಇದು ಆಲ್ಮೋಸ್ಟ್ ಅಲ್ಲಿ ನೀವು ನೋಡ್ತಿರೋದು ಸುಮಾರು ಇದು ಕೂಡ ಒಂದು ಏಳು ಅಡಿ, ಏಳರಿಂದ ಎಂಟು ಅಡಿ ಗಣಪತಿ ಬರುತ್ತಿದ್ದು. ಪಕ್ಕದಾಗೆ ಸಿಂಹ, ಮತ್ತೆ ಇದಕ್ಕೂ ಕೂಡ ಪ್ರಬೋಳಿ ತಗೊಳೋರಾದ್ರೆ ತಗೋಬಹುದು, ಇಲ್ಲಾಂದ್ರೆ ಬಿಡ್ಬೋದು. ಅಂಡ್ ಈ ಕಡೆ ನೋಡ್ತಿರೋದಿದ್ದೀರಾ ಹಸು, ಹಸು ಮೇಲೆ ಕುಂತಿರೋ ಗಣಪತಿ. ಇಲ್ಲಿ ತಬಲಾ ಮತ್ತೆ ಅಲ್ಲಿ ಕಾಳೆ ಊದರಲ್ಲ, ಆ ಕಾಳೆ ಮೇಲೆ ಕುಂತಿರೋದು ತಬಲಾಗಳು ನೋಡ್ತೀರಾ ಇಲ್ಲಿ. ಇದ್ರ ಪಕ್ಕದಾಗೆ ಜೋಕಾಲಿ, ಸೇಮ್ ಏನು ಒಂದು ಮರಕ್ಕೆ ಜೋಕಾಲಿ ಹಾಕೊಂಡು ಆ ಕುತ್ಕೊಂಡಿರೋ ತರ ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ ಈ ಗಣಪತಿ. ಮತ್ತೆ ಈ ಕಡೆ ನೋಡ್ತಿರ್ಬೋದು ಆಂಜನೇಯ, ಆಂಜನೇಯ ಗದೆ ಹಿಡ್ಕೊಂಡು ಗದೆ ಮೇಲೆ ಕುಂತಿರೋ ಗಣಪತಿ ಇದು ನೀವು ನೋಡ್ತಿರೋದು. ಹಾ ಮತ್ತೆ ಇದು ಕೃಷ್ಣನ ಅವತಾರದಲ್ಲಿ ಬರುತ್ತೆ, ನಾಟ್ಯ ಮಾಡ್ತಿರೋ ಸ್ಟೈಲ್ ಅಲ್ಲಿ ಇದೆ ಈ ಗಣಪತಿ. ಇದು ಸುಮಾರು ಒಂದು ಎಂಟಡಿ ಗಣಪತಿ ಬರುತ್ತೆ. ಇವೇನಿದಾವಲ್ಲ ಇವು ಕೂಡ ಎಂಟಡಿ ಗಣಪತಿ ಬರ್ತವೆ. ಇದರಲ್ಲಿ ಒಂದ್ ಸ್ವಲ್ಪ ಮಿಕ್ಸ್ ಇದಾವೆ, ಸುಮಾರು ಒಂದು ಐದಡಿ ಆರಡಿ ಗಣಪತಿ ಕೂಡ ಇದಾವೆ, ಎಂಟಡಿ ಒಂಬತ್ತಡಿ ಗಣಪತಿ ಕೂಡ ಇದಾವೆ. ಇದು ಸರ್ಪದ ಮೇಲೆ ಹೋದ ವರ್ಷ ಏನ್ ನೋಡಿದ್ರಲ್ಲ ಸರ್ಪ, ಆದ್ರೆ ಈ ವರ್ಷ ಸರ್ಪ ಸಪ್ರೇಟ್ ಕೊಡ್ತಾರ ಅವರು ಇನ್ನು ಅದು, ಹಂಗಾಗಿ ಸರ್ಪದ ಮೇಲೆ ಕುಂತಿರೋ ಗಣಪತಿ ಇದು. ಇದು ಕೂಡ ಅಲ್ಲೇನ್ ಮರದ ಮೇಲೆ ಕುಂತಿರೋದ್ ನೋಡಿದ್ರ ಅದಕ್ಕೆ ಒಂದ್ ಸ್ವಲ್ಪ ಸಣ್ಣದು, ಒಂದು ಐದಾರು ಅಡಿ ಗಣಪತಿ ಇದು, ಮರದ ಮೇಲೆ ಕುಂತಿರೋ, ರೆಂಬೆ ಮೇಲೆ ಕುಂತಿರೋ ಗಣಪತಿ. ಇದ್ ನೋಡ್ತಿರ್ಬೋದು ಆ ನವಿಲು, ನವಿಲ್ ಮೇಲೆ ಆರಾಮ ಕುಂತಿರೋ ಗಣಪತಿ. ಮತ್ತೆ ಇದು ಆಂಜನೇಯನ ಅವತಾರದಲ್ಲಿದೆ ಈ ಗಣಪತಿ. ಮತ್ತೆ ಇದು ಆಂಜನೇಯನ ಹೆಗಲ್ ಮೇಲೆ ಗಣಪತಿ ಕುಂತಿರೋದು. ಆಂಜನೇಯನ ಮುಖ ನೋಡ್ಬೋದು, ತುಂಬಾ ಅಲ್ಟಿಯಾಗಿ ಸೇಮ್ ಏನ್ ಎದ್ ಬರ್ತಿದೆ ಅನ್ನೋ ತರನೇ ಕುಂತಿದೆ ಆಂಜನೇಯ, ಆ ತರ ಇದೆ. ಇದು ಕೂಡ ಗೂಳಿ, ನೀವು ನೋಡ್ತಿರ್ಬೋದು ಗೂಳಿ ಮೇಲೆ ಕುಂತಿರೋದು, ಮತ್ತೆ ಹಸು ಮೇಲೆ ಕುಂತಿರೋದು. ಈ ತರ ತುಂಬಾ ವೆರೈಟಿ ಗಣಪತಿಗಳಿದಾವೆ. ನೆಕ್ಸ್ಟ್ ಇನ್ನೊಂದ್ ರೋಗ ಹೋಗೋಣ, ಅಲ್ಲಿ ಯಾವ ತರ ಇದಾವೆ ನೋಡೋಣ. ಗೈಸ್ ಇಲ್ಲೇ ನೋಡ್ತಿದ್ರೆ ಇದು ಚಂದ್ರ, ಚಂದ್ರನ್ ಮೇಲೆ ಕುಂತಿರೋ ಗಣಪತಿ ಇದು, ಚಂದ್ರನ ಅವತಾರ, ಚಂದ್ರನ್ ಮೇಲೆ ಕುಂತಿರೋದು. ಹಸು ಇದೆ ಕೆಳಗಡೆ, ನಂದಿ. ಮತ್ತೆ ಈ ಕಡೆ ಹುಲಿ, ಹುಲಿ ಮೇಲೆ ಆ ಗಣಪತಿ ಕುಂತಿರೋದು. ಈ ಕಡೆ ಕುದುರೆ, ಇದೊಂಥರ ಶಿವಾಜಿ ಅವತಾರದಲ್ಲಿ ಶಿವಾಜಿ ಹೆಂಗೆ ಕುದುರೆ ಮೇಲೆ ಕುತ್ಕೊಂಡು ತಲ್ವಾರ್ ಹಿಡ್ಕೊಂಡು ಹಿಂಗಿರ್ತಾನ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಇದು ಕೂಡ ಗೂಳಿ, ಆ ಗೂಳಿ ಮೇಲೆ ಗೂಳಿ ಒಂಥರ ನೋಡ್ತಿರೋ ಇದ್ರಲ್ಲಿ ಒಂಥರ ರ್ಯಾಶ್ ಆಗಿ ಕುಂತಿರೋ ತರ ಇದೆ. ಹಾ ಈ ಕಡೆನೂ ಅಷ್ಟೇ, ಇದು ಹುಲಿ ಅಲ್ಲ, ಇದು ಸಿಂಹ. ಇದಕ್ಕಿನ್ನು ಕೂದಲೆಲ್ಲ ಅವರು ಅಟ್ಯಾಚ್ ಮಾಡ್ತಾರೆ, ಇಲ್ಲೆಲ್ಲ ನೀವು ನೋಡ್ತಿರ್ಬೋದು. ಸಿಂಹ, ಸಿಂಹದ ಮೇಲೆ ಕುಂತಿರೋ ಗಣಪತಿ. ಇದು ಕೂಡ ಗೂಳಿ. ಅಂದ್ರೆ ಗೂಳಿನ ಏನ್ ಸುಮಾರು ಒಂದು ನಾ ಐದಾರು ಡಿಸೈನ್ ಗೂಳಿ ಇದಾವೆ. ಯಾಕಂದ್ರೆ ಒಂದು ಅದ್ರ ಇದು ಏನೈತಲ್ಲ, ಮುಖ ರ್ಯಾಶ್ ಆಗಿ ಬಂದಿರೋದು, ಸಿಂಪಲ್ ಆಗಿರೋದು, ಇಲ್ಲಾಂದ್ರೆ ಗುದ್ದೋ ತರ ಇರೋದು, ಈ ತರ ಹಿಡ್ಕೊಂಡ್ ಮಾಡಿದ್ದಾರೆ. ಇದು ಅಯ್ಯಪ್ಪ ಸ್ವಾಮಿ ನೀವು ನೋಡ್ಬೋದು. ಆ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ಯಾವ ತರ ಇರುತ್ತೋ ಅದೇ ಕಾನ್ಸೆಪ್ಟ್ ಅಲ್ಲಿ ಹಿಡ್ಕೊಂಡ್ ಮಾಡಿದ್ದಾರೆ ಈ ಗಣಪತಿನ. ಇದು ಜಸ್ಟ್ ಹಿಂಗ್ ನಿಂತ್ಕೊಂಡಿರೋದು, ಒಂದು ಗದೆ ಹಿಡ್ಕೊಂಡು ನಿಂತಿರೋ ತರ ಮಾಡಿದ್ದಾರೆ. ಇದು ಬಾಲ್ ಗಣೇಶ ಆಲ್ಮೋಸ್ಟ್ ಅಲ್ಲಿ ನೋಡಿರ್ತಾರ, ಹಚ್ಚೆ ವರ್ಷ ಹೋದ ವರ್ಷ ಎಲ್ಲ ಟ್ರೆಂಡಿಂಗ್ ಆಗಿರೋ ಗಣಪತಿಗಳಿವು. ಬಾಲ್ ಗಣೇಶ ಈ ಈ ತರದ್ದೇ ಗಣಪತಿ ಒಂದ್ ಸುಮಾರು ಒಂದು ಐದು ಒಂದು ಮೂರ್ ನಾಲ್ಕು ಮಾಡಿದ್ದಾರೆ. ಇದು ಹಸು ತಬಲ ಹೊಡಿತಿರೋದು, ತಬಲದ ಮೇಲೆ ಗಣಪತಿ ನಾಟ್ಯ ಮಾಡ್ತಿರೋ ಸ್ಟೈಲ್ ಅಲ್ಲಿ ಮಾಡಿದ್ದಾರೆ. ಇದೊಂಥರ ಡಿಫ್ರೆಂಟ್ ಸ್ಟೈಲ್ ಆಗಿ ಮಾಡಿದ್ದಾರೆ, ಕೈ ಮೇಲೆ ಕುಂತಿರೋ ಗಣಪತಿ ಇದು. ಮತ್ತಿದು ಅಂಗೈ ಮೇಲೆ ನಿಂತಿರೋದು, ಅಂಗೈ ಮೇಲೆ ನಿಂತಿರೋ ಗಣಪತಿ ಮಾಡಿದ್ದಾರೆ. ಇದು ಕೂಡ ಗೂಳಿ, ಗೂಳಿ ಮೇಲೆ ಕುಂತಿರೋ ಗಣಪತಿ. ಇದು ಒಂದು ಬಂಡೆ ಮೇಲೆ ಕಾಲಿಡ್ಕೊಂಡು ನಿಂತಿರೋ ತರ ಗಣಪತಿ ಮಾಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ನೋಡಿದ್ರಲ್ಲ, ಕಟ್ ಮಾಡ, ಎಷ್ಟು ನಿಮಿಷ ಆಗೈತೆ. ಸೊ ತಲೆ ಮೇಲೆ ಗಣಪತಿ ನಿಂತಿರೋದು ಆ ತರ ಮಾಡಿದ್ದಾರೆ. ನೀವೇನ್ ಅಲ್ಲಿ ಮರದ ಮರದ ಮೇಲೆ ಕುಂತಿರೋ ಜೋಕಾಲಿ ಗಣಪತಿ ಅಂದ್ವಲ್ಲ, ಅದೇ ತರ ಸಣ್ಣ ಗಣಪತಿ ಇದು. ಅದಕ್ಕೇನೋ ಒಂದ್ ಸ್ವಲ್ಪ ಸಣ್ಣ ಗಣಪತಿ. ಇದು ಕೂಡ ನವಿಲ್ ಮೇಲೆ ಕುಂತಿರೋ ಗಣಪತಿ ನೀವು ನೋಡ್ತಿರ್ಬೋದು, ನವಿಲ್ ಮೇಲೆ. ಇದು ಆಂಜನೇಯನ ಹೆಗಲ್ ಮೇಲೆ ನಿಂತಿರೋ ಗಣಪತಿ, ಒಂಥರ ಬಿಲ್ಲು ಬಾಣ ಹೊಡೆಯೋ ತರ ನಿಂತಿರೋ ಗಣಪತಿ. ಇದು ಆನೆಯ ತಲೆ ನೋಡ್ತಿರಲ್ಲ, ಆನೆಯ ತಲೆ ಮೇಲೆ ನಿಂತಿರೋ ಗಣಪತಿ. ಇದು ನೆವಿಲಿನ ಅವತಾರ, ನೆವಿಲು ಅಂದ್ರೆ ಕೃಷ್ಣನ ಕೈ, ಕೃಷ್ಣನ ಕೊಳಲು ಐತಲ್ಲ, ಕೊಳಲ್ ಮೇಲೆ ನಿಂತಿರೋ ಗಣಪತಿ ಇದು. ಕೃಷ್ಣನ ಕೈ ಇದಾವೆ, ಕೈ ಕೈಯಲ್ಲಿ ಕೊಳಲು ಕೊಡ್ತಾರೆ, ಆ ಕೊಳಲ್ ಮೇಲೆ ನಿಂತಿರೋ ಗಣಪತಿ ಇದು. ಇದು ಕೂಡ ಇವೆರಡು ಕೂಡ ನಾಟ್ಯ ಮಾಡೋ ತರ ಇದಾವೆ ಗಣಪತಿಗಳು. ಕಮಲದ ಮೇಲೆ ನಿಂತ್ಕೊಂಡು ನಾಟ್ಯ ಮಾಡ್ತಿರೋ ಗಣಪತಿಗಳು. ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ವಿಡಿಯೋಗಳು ನೋಡಿದೀರಾ. ಅತ್ಲಾಗ ಕರೆಕ್ಟ್ ಸ್ಪೇಸ್ ಆಗುತ್ತೆ. ಇವಾಗ ಸುಮಾರು ಒಂದು ಅರವತ್ತು ಗಣಪತಿ, ಅರವತ್ತರಿಂದ ಎಪ್ಪತ್ತು ಗಣಪತಿಗಳನ್ನ ತೋರಿಸಿದೀನಿ. ಇದರಲ್ಲಿ ಯಾವ್ಯಾವ ಬೇಕೋ ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಬುಕಿಂಗ್ ಮಾಡ್ಕೊಳ್ಳಿ. ಬೇಗ ಬೇಗ ಬಂದು ಬುಕಿಂಗ್ ಮಾಡ್ಕೊಳ್ಳಿ. ಬುಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಸ್ಟೋನ್ ವರ್ಕ್ ಕೂಡ ಇನ್ನೂ ಬಾಕಿ ಇದೆ. ಇನ್ನು ತುಂಬಾ ಗಣಪತಿ, ಒಂದು ಸುಮಾರು ಒಂದು ನೂರು ಚಿಲ್ಲರೆ ಗಣಪತಿಗಳು ತೋರ್ಸವಿದಾವೆ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಅದರ ಅಪ್ಡೇಟ್ಗಳು ತೋರಿಸ್ತೀನಿ. ನೀವೆಲ್ಲ ಇನ್ನೂ ಈ ಬ್ಯಾಕ್ಗ್ರೌಂಡಲ್ಲಿ, ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿದ್ದೀರಾ ಗಣಪತಿಗಳು ಇನ್ನೂ ತುಂಬಾ ಇದಾವೆ. ಇವೆಲ್ಲ ಗಣಪತಿ ಬೇಕು ಅಂದ್ರೆ ನೀವು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾನು ಹಾಕೋ ವಿಡಿಯೋ ಬೇಗ ನೋಟಿಫಿಕೇಶನ್ ಬರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟೆಲ್ಲ ಗಣಪತಿಗಳು ತೋರಿಸಿದ್ದೀನಿ, ನಿಮ್ಗೆ ಏನಾರ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಗಣಪತಿ ಹುಡುಕ್ತಿದ್ರು ಅಂತಂದ್ರೆ ಅವ್ರಿಗೆ ಕೂಡ ವಿಡಿಯೋ ಸೆಂಡ್ ಮಾಡಿ. ದುರ್ಗದಲ್ಲಿ ಈ ಲೊಕೇಶನ್ ಬಂದ್ಬಿಟ್ಟು ಇಲ್ಲಿ ಶೆಲ್ ಪೆಟ್ರೋಲ್ ಬಂಕ್ ಇದೆಯಲ್ಲ, ಶೆಲ್ ಪೆಟ್ರೋಲ್ ಬಂಕ್ ಹಿಂದೆ ಒಂದು ಖಾಲಿ ಲೇಔಟ್ ಬರುತ್ತೆ. ಆ ಖಾಲಿ ಲೇಔಟ್ ಅಲ್ಲಿ ಒಂದ್ ಕಡೆ ಶೆಡ್ ಹಾಕಿದ್ದಾರೆ, ಎದುರಿಗೆ ಮೇನ್ ರೋಡಿಗೆ ಕಾಣುತ್ತೆ ಶೆಡ್. ಆ ಶೆಡ್ ಅಲ್ಲಿ ಮಾಡ್ತಿರೋ ಗಣಪತಿ. ಕಾಂಟ್ಯಾಕ್ಟ್ ನಂಬರ್ನೆಲ್ಲ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೇನೆ. ಇನ್ನೊಂದು ವಿಡಿಯೋ ಗಣಪತಿ ವಿಡಿಯೋಗಳು ತುಂಬಾ ಬರ್ತಿರ್ತವೆ, ಅಲ್ಲಿಗೂ ಅಲ್ಲಿಗೂ ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ.